Tumkuru ಮಹಾನಗರ ಪಾಲಿಕೆ ಕಚೇರಿಗೆ ನಾವು ತುಮಕೂರು Lokayukta ಯೂನಿಟಿಂದ ಭೇಟಿ ನೀಡಿದ್ದು.
ಮಹಾನಗರ ಪಾಲಿಕೆ.
It's a surprise visit. ಇಲ್ಲಿ ಸ್ವಲ್ಪ ನಮಗೆ ದೂರುಗಳು ಬರ್ತಾ ಇದೆ. ಇಲ್ಲಿ ಮಧ್ಯವರ್ತಿಗಳಿಂದ ಯಾವುದೂ ಕೆಲಸ ಆಗಲ್ಲ, ಜನರಿಗೆ ಪದೇ ಪದೇ ಅಲ್ದಾಡೋ ಪರಿಸ್ಥಿತಿ ಬಂದಿದೆ, ಇಲ್ಲಿ ಯಾರೂ ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ
ಲೋಗೋ ರೊಟೇಟ್.
ಸಂತು ಲೋಗ ಹೈಟ್ ಮಾಡ.
ಬಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ನಮ್ಮ ಗೌರವಾನ್ವಿತ ಮಾನ್ಯ ಉಪಲೋಕಾಯುಕ್ತ ಸಾಹೇಬರು ನಮಗೆ ವಾರೆಂಟ್ ಕೊಟ್ಟು ಅಲ್ಲೇನು ಸರ್ಚ್ ಮಾಡಿ, ಅಲ್ಲಿ ಜನ ಪರಿಸ್ಥಿತಿಗಳು ಏನೇನಾಗಿದೆ ಸ್ವಲ್ಪ ಚೆಕ್ ಮಾಡಿ, ಯಾವ್ಯಾವ ದೂರುಗಳು ವಿನಾಕಾರಣ ಪೆಂಡಿಂಗ್ ಇಟ್ಟಿದ್ದಾರೆ ಚೆಕ್ ಮಾಡಿ ಅಂತ ನಮಗೆ ವಾರೆಂಟ್ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ನಾನು ನಮ್ಮ ಅಧಿಕಾರಿಗಳೆಲ್ಲ ಬಂದು
ನಮ್ಮ Karnataka ಒಂಚೂರು ಬಾಯಿ
ಏಯ್ ಏಯ್ ಏಯ್,
ಈ ನಮ್ಮ ನಗರ ಪಾಲಿಕೆ ಕಚೇರಿ ನಾವು ಶೋಧನೆ ಮಾಡ್ತಾ ಇದ್ದೀವಿ.
ಯೋಗಣ್ಣ ಮೊಬೈಲ್ ಬತ್ತೈತೆ,
ಕುಮಾರಣ್ಣ ಒಂಚೂರು ಹಿಂದಕ್ಕೆ.
ಶೋಧನೆ ಮಾಡ್ತಾ ಇದ್ದೀವಿ.
ಮೊಬೈಲ್ ಬತ್ತೈತೆ ಪಿಡಿ, ನಾನು ಏನು ಮಾಡಲಿ?
ಇಲ್ಲಿ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ, ಅವ್ರ ಕೆಲಸಗಳು ಆಗಬೇಕಾಗಿದೆ.
ಮಹೇಶ ಲೋಗ ಡೌನ್ ಮಾಡು.
ಈಗ ತಮ್ಮ ಮುಂದೆನೇ ನೋಡಿದ್ರು ಜನ ಭಾಳ ದಿವಸದಿಂದ ಗೋಳಾಡ್ತಾ ಇದ್ದಾರೆ, ನಮ್ಮ ಕೆಲಸ ಆಗಿಲ್ಲ ಸರ್, ಆಗಿಲ್ಲ ಸರ್ ಅಂತಾರೆ.
ಕೊಡಿ ಸರ್.
ಸೊ ಯಾವ ವಿಷಯಕ್ಕೆ ಜನ ಪೆಂಡಿಂಗ್ ಇಟ್ಟಿದ್ದಾರೆ ಅಂತ ನಮ್ಮ ಅಧಿಕಾರಿಗಳೆಲ್ಲ ಶೋಧನೆ ಮಾಡ್ತಾ ಇದ್ದಾರೆ.
ಇರ್ಲಿ ಬಿಡು ಸಂತು, ಕೇಬಲ್ಲು
ಈಗ ಅಲ್ಲಿ ಏನಾದ್ರು ಗ್ಲೇರಿಂಗ್ ಲ್ಯಾಪ್ಸಸ್ ಇದೆಯಾ ಅಂತ ನಾವು ಚೆಕ್ ಮಾಡ್ತೀವಿ. ಬಟ್ ಓವರಾಲ್ ಇಲ್ಲಿ ನಮಗೇನು ಗೊತ್ತಾಗ್ತಾ ಇದೆ, ಮೇಡಮ್ ಅವ್ರು ಬಂದ ಮೇಲೆ ಭಾಳ ಇನಿಷಿಯೇಟಿವ್ಗಳು ತೊಗೊಂಡು ಕೆಲವು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ.
ಹೈಟ್ ಮಾಡು ಸಂತು ಲೋಗ.
ಇವತ್ತು ಒಂದು ತ್ವರಿತ ಸೇವೆ ಅಭಿಯಾನ ಮಾಡಿದ್ದಾರೆ. ಮೊನ್ನೆ ಲಾಸ್ಟ್ ಟೈಮ್ ಒಂದು ಅಭಿಯಾನ ಮಾಡಿದ್ರಂತೆ. ಲೋಕ ಅದಾಲತ್ ಹತ್ರ ಎಲ್ಲ ಪಿಟಿಷನ್ಸ್ ಎಲ್ಲ ಡಿಸ್ಪೋಸ್ ಮಾಡ್ತಾ ಇದ್ದಾರೆ. ಆ ಆ್ಯಂಗಲಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. It's a good development. But ಈಗ ನಾವು ನೋಡ್ತಾ ಇರೋದು ಏನಾದ್ರು ಗ್ಲೇರಿಂಗ್ ಏನಾದ್ರು ಭಾಳ ಲ್ಯಾಪ್ಸಸ್ ಆಗಿದೆಯಾ, ಏನಾದ್ರು ಭಾಳ ಪೆಂಡೆನ್ಸಿ ಇಟ್ಕೊಂಡಿದ್ದಾರಾ, ಜನರಿಗೆ ತೊಂದರೆ ಆಗುವ ಹಾಗೆ ಕಡತಗಳನ್ನು ವಿಲೇವಾರಿ ಮಾಡಿ ಇಟ್ಟಿದ್ದಾರಾ ಅಂತ ನಮ್ಮ ಅಧಿಕಾರಿಗಳೆಲ್ಲ ಸೆಕ್ಷನ್ಸ್ಗೆ ಹೋಗಿ ಎಲ್ಲ ಸರ್ಚ್ ಮಾಡ್ತಾ ಇದ್ದಾರೆ. ಈಗ ಅದ್ರ ಸರ್ಚಲ್ಲಿ ಏನು ಕಂಡು ಬರುತ್ತೆ ನೋಡ್ತೀವಿ ನಾವು. ಸದ್ಯಕ್ಕೆ it is too early to say.
Sir, ಈಗ ಮಧ್ಯವರ್ತಿಗಳ ಹಾವಳಿ ಇದೆಯಲ್ಲ ಸರ್,
ಇದೆ ಇದೆ,
ಸುವರ್ಣ ಈ ಕಡೆ
ನೀವು ಬಂದಿದ್ದೀರಾ, ಒಂದು ವಾರ 15 ದಿನ ಸೈಲೆಂಟ್ ಆಗ್ಬಿಡುತ್ತೆ. ಫರ್ದರ್ ನೆಕ್ಸ್ಟ್ ಬರ್ತಾರೆ ಅವರು.
ಮತ್ತೆ ಶುರು ಆಗುತ್ತೆ.
ಇಲ್ಲ ಇಲ್ಲ,
ಈ ಥರ ಇದಕ್ಕೆ ಶಾಶ್ವತವಾಗಿ ಯಾವ ಥರ ಇದು ಮಾಡ್ತಾರೆ ಅಂತ?
ಅದಕ್ಕೊಂದು ಮೇಡಮ್ ಹತ್ರ ನಾವು ಡಿಸ್ಕಸ್ ಮಾಡ್ತಾ ಇದ್ದೀನಿ, ಕಮಿಷನರ್ ಮೇಡಮ್ ಹತ್ರ. ಅದಕ್ಕೊಂದು ಕಡಿವಾಣ, ಪರ್ಮನೆಂಟಾಗಿ ಕಡಿವಾಣ ಹಾಕ್ಲಿಕ್ಕೆ ಒಂದು ಕಾರ್ಯರೂಪ ತರ್ತೀವಿ ನಾವು. ಏನಾಗಿದೆ ಈಗ ಮೇಡಮ್ ಅವರು ಏನು ಮಾಡ್ತಾ ಇದ್ದಾರೆ, ನನಗೆ ಹೇಳಿದ್ರು ಮೇಡಮ್ ಅವರು, ಅವರೇ ಜನರಿಗೆ ಡೈರೆಕ್ಟಾಗಿ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ಜನ ಅವ್ರ ಹತ್ರನೇ ಬರಬೇಕು ಅಂತ ಮಾಡ್ತಾ ಇರೋದು ಅವರು. ಕೆಲವರು ಗೊತ್ತಿಲ್ಲದವರು ಅಲ್ಲಿ ಹೋಗಿ ಮಧ್ಯವರ್ತಿಗಳ ಹತ್ರ ಯಾವುದು ಅವರೇನು ಮಾಡ್ಲಿಕ್ಕಾಗಲ್ಲ. ಈಗ what she has told me, ನಾವು ಆದಷ್ಟು ಎನ್ಕರೇಜ್ ಮಾಡ್ತಾ ಇದ್ದೀವಿ, ನನ್ನ ಹತ್ರನೇ ಬರಲಿ, ಅವ್ರದ್ದು ಏನು ಕಂಪ್ಲೇಂಟ್ ಇರುತ್ತೆ ನಮ್ಮ ಹತ್ರನೇ ತೊಗೊಂಬರಲಿ, ನಾನು ಡೈರೆಕ್ಷನ್ ಎಲ್ಲ ಸೆಕ್ಷನ್ಸಿಗೆ ಕೊಟ್ಟು ವಿತಿನ್ ಟೈಮ್ ಲಿಮಿಟಲ್ಲಿ ತ್ವರಿತಗೊಳಿಸಿ ಅದನ್ನು ಮ್ಯಾಟರ್ಸನ್ನು ಡಿಸ್ಪೋಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇವತ್ತಿನ ಅಭಿಯಾನನೂ ಅದೇ ಇದೆ, ತ್ವರಿತ ಸೇವೆ ಅಭಿಯಾನ. ಲಾಸ್ಟ್ ಟೈಮ್ ತಾವು ಯಾವ್ದು ಮಾಡಿದ್ದು ಮೇಡಮ್?
ಡಿಸೆಂಬರಲ್ಲಿ.
ಡಿಸೆಂಬರ್ ಯಾವುದದು?
ಡಿಸೆಂಬರ್ ಸೇಮ್ ಇದೆ, ಸೇಮ್ ಸೇಮ್ ತ್ವರಿತ ಸೇವೆ ಅಭಿಯಾನ.
ಸೇಮ್ ಅಭಿಯಾನ ಮಾಡಿದ್ದಾರೆ. ಅವಾಗಲೂ ಎಷ್ಟು ಪಿಟಿಷನ್ ಡಿಸ್ಪೋಸ್ ಆಗಿತ್ತು? ಅವಾಗ
700 ಬಂದಿದ್ರೆ 350 on spot,
350 on spot dispose ಆಗಿತ್ತು. ಈಗ ಬಟ್ what they say, ಅವ್ರೇನು ಹೇಳ್ತಾರಂದರೆ, ಸರ್ ಈಗ ನೀವು ಬಂದಿದ್ದೀರಾ, ಒಂದು ವಾರ ಯಾರೂ ಇರಲ್ಲ, ಮತ್ತು 10 ಡೇಸ್
ರಿಮೈನಿಂಗ್ ಎಲ್ಲನೂ ಡಿಸ್ಪೋಸ್ ಮಾಡಿ.
ಮಧ್ಯವರ್ತಿಗಳ ಹಾವಳಿ ಇರಲ್ಲ.
ಆದ ತಕ್ಷಣ ಮತ್ತೆ ಮಧ್ಯವರ್ತಿಗಳೆಲ್ಲ ಸೇರ್ಕೊಂಡ್ಬಿಡ್ತಾರೆ ಅಂತ, ಅದಕ್ಕೊಂದು ಕಾರ್ಯರೂಪ ಏನು ತರ್ತೀರಾ ನೀವು ಅಂತಾರೆ.
ಆರು ಜನ ಸಿಕ್ಕಿದ್ದಾರೆ.
ಮೇಲಾಧಿಕಾರಿಗಳಿಗೆ ನೀವು ಅದನ್ನ ಇದು ಮಾಡ್ತೀರಿ ಸರ್, ಬಟ್ ಅವರನ್ನ ಕೊಟ್ಟು ಬರ್ಸಿ ಮತ್ತೆ ಅದನ್ನ ಬ್ಲ್ಯಾಕ್ ಮೇಲ್ ಮಾಡೋಂಥದ್ದು ಕೂಡ ಇವರೇ ಹೇಳ್ಕೊಡ್ತಾ ಇದಾರೆ ಕೆಳಂತ.
ಅದು ನೋಡಿ, ನಾನು ಹೇಳೋದು ಅದು ಲೋ ಲೆವೆಲಲ್ಲಿ ಹೀಗಾಗ್ತಾ ಇದೆ. ಅದು ನೀವು ದೊಡ್ಡ ಅಧಿಕಾರಿಗಳ ಗಮನಕ್ಕೆ ತರಬೇಕು. ನೀವು ಮೇಡಮ್ ಗಮನಕ್ಕೆ ತಂದಾಗ ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಅವರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ವಲ್ಲ ಸರ್, ಬಿಟ್ವೀನ್ ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ವಲ್ಲ.
ಸರ್, ಮೇಡಮ್ ಹತ್ರಕ್ಕೆ ಹೋಗಕ್ಕೆ ಸಾಕಷ್ಟು ಜನನ ಬಿಡ್ತಾ ಇಲ್ಲ ಅನ್ನೋದು ಆರೋಪ ಇಲ್ಲಿರ್ತಕ್ಕಂಥ.
ಹಾಂ,
ಅವ್ರ ಹತ್ರಕ್ಕೆ ಹೋಗಿ ಸಮಸ್ಯೆ ಹೇಳಕ್ಕೆ ಮೇಡಮ್ ರೀಚ್ ಮಾಡಕ್ಕೆ ಬಿಡ್ತಿಲ್ಲ.
ಈಗ ನಿಮ್ಮ ಮುಂದೆ ಬಂದು ಮಹಿಳೆ ಕೂಡ ಹೇಳಿದ ಅದನ್ನೇ.
ಅದೆಲ್ಲ ಟೋಕನ್ ಸಿಸ್ಟಮ್ ಮಾಡಿದೀವಿ ನಾವು.
ಈಗ ಕಮಿಷನರ್ ಹತ್ರ ಹೋಗ್ಬೇಕು ಅಂತೇಳಿ ನಾವು ಹೇಳಿದ್ರೆ, ಅಥವಾ ಅಲ್ಲಿ
We have made token.
ಅಲ್ಲ ಮೇಡಮ್, ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಬರಕ್ ಬಿಡ್ತಿಲ್ಲ ನಿಮ್ಮ ಅಧಿಕಾರಿಗಳು, ಕೆಳ ಅಧಿಕಾರಿಗಳು.
ಕೂಡ ಕಮಿಷನರ್ ಹತ್ರ ಹೋಗ್ಬೇಕು ಅಂದ್ರೆ ಆಗ ಅವ್ರು ಬಿಡ್ತಾ ಇಲ್ಲ ಅಂತ ಅಧಿಕಾರಿಗಳು ಕರೆಕ್ಟ್ ಆಗಿ.
ಅಂದ್ರೆ ನೀವು ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾ ಪ್ರಾಬ್ಲಮ್ ಆಗ್ತಿದ್ಯಾ?
ಹಾಗೆ ಇಲ್ಲ, ನಾವು ಇವಾಗ ಟೋಕನ್ ಸಿಸ್ಟಮ್ ಮಾಡಿದೀನಿ. I am available and ಸುಮಾರು ಒಂದು 30 ಮೆಂಬರ್ಸ್ ಬರ್ತಾರೆ ಡೈಲಿನೂ. ಟೋಕನ್ ಸಿಸ್ಟಮ್ ಮಾಡಿ.